ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ. ಎಪ್ಪತ್ತರ ಕರ್ನಾಟಕದ ರಾಜ್ಯೋತ್ಸವದ ಶುಭಾಶಯಗಳು ನವೆಂಬರ್ ಒಂದರಂದು ಹಾಗೂ ಪ್ರಾರಂಭವಾಗುವ ಈ ತಿಂಗಳಿನಲ್ಲಿ. ನಾಡು ನುಡಿಯೇ ಸೇವೆ ಹಾಗೂ ಶ್ರೇಷ್ಠತೆ. ಕರ್ನಾಟಕ ರಾಜ್ಯ ಸಹಸ್ರಮಾನಗಳ ಭವ್ಯ ಪರಂಪರೆ, ವೈವಿಧ್ಯಮಯ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಒಳಗೊಂಡಿದೆ. ಪ್ರಾಚೀನ ಕಾಲದಲ್ಲಿ ಬಾದಾಮಿಯ ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು ಮತ್ತು ವಿಜಯನಗರ ಸಾಮ್ರಾಜ್ಯದಂತಹ ಮಹಾನ್ ರಾಜರ ವಂಶಗಳು ಕನ್ನಡ ನಾಡಿನಲ್ಲಿ ಆಳ್ವಿಕೆ ನಡೆಸಿವೆ. ಹಂಪಿ, ಬೇಲೂರು, ಹಳೆಬೀಡು ಮುಂತಾದ ಐತಿಹಾಸಿಕ ಪ್ರಸಿದ್ಧ ಸ್ಥಳಗಳು ಇಡೀ ಜಗತ್ತಿನಲ್ಲಿಯೇ ವಾಸ್ತುಶಿಲ್ಪದ ಅದ್ಭುತಗಳೆಂದು ಪರಿಗಣಿತವಾಗಿವೆ. ಗಂಗ, ಚಾಲುಕ್ಯ, ಹೊಯ್ಸಳ ಶೈಲಿಯ ದೇವಾಲಯಗಳು ವಿಶ್ವ ಪರಂಪರೆಯ ತಾಣಗಳಾಗಿವೆ. ಈ ರಾಜವಂಶಗಳು ಧರ್ಮ, ಕಲೆ, ಸಂಸ್ಕೃತಿ ಮತ್ತು ವಾಣಿಜ್ಯ ಕ್ಷೇತ್ರಗಳಲ್ಲಿ ನಾಡಿಗೆ ಅಪೂರ್ವ ಕೊಡುಗೆಯನ್ನು ನೀಡಿವೆ. ಬ್ರಿಟಿಷರ ಆಳ್ವಿಕೆ ಕೊನೆಗೊಂಡ ನಂತರ ಏಕೀಕರಣದ ಮೂಲಕ ಮೈಸೂರು, ಮುಂಬೈ, ಮದ್ರಾಸ್ ಪ್ರೆಸಿಡೆನ್ಸಿ ಮತ್ತು ಹೈದರಾಬಾದ್ ಸಂಸ್ಥಾನದ ಕನ್ನಡ ಭಾಷಿಕ ಭಾಗಗಳನ್ನು ಒಗ್ಗೂಡಿಸಿ ಕರ್ನಾಟಕ ರೂಪುಗೊಂಡಿತು. ಇದು ಕನ್ನಡಿಗರ ದೀರ್ಘ ಹೋರಾಟಕ್ಕೆ ಸಿಕ್ಕ ಪ್ರತಿಫಲ. ಭಾರತದ ಪ್ರಜಾಪ್ರಭುತ್ವಕ್ಕೆ ಕರ್ನಾಟಕವು ಮಾದರಿ. ಹನ್ನೆರಡನೆಯ ಶತಮಾನದಲ್ಲಿ ಇಲ್ಲಿ ಪ್ರಜಾತಂತ್ರದ ತದ್ರೂಪವಾದ ಅನುಭವ ಮಂಟಪ ಇತ್ತು. ಸಮಾನತೆ, ಮಹಿಳಾ ಪ್ರಾತಿನಿಧ್ಯ ಮುಂತಾದ ಆಧುನಿಕೋತ್ತರ ಆಶಯಗಳನ್ನು ಆಗಲೇ ಅದು ಸಾಕಾರಗೊಳಿಸುತ್ತದೆ. ದೇಶದ ಕಲೆ ಸಂಸ್ಕೃತಿಗೂ ಕರ್ನಾಟಕದ ಕೊಡುಗೆ ಅನನ್ಯ. ವಿಜಯನಗರದ ಅರಸರ ಕಾಲದಲ್ಲಿ ಪ್ರಾರಂಭವಾಗಿ ಮೈಸೂರು ಅರಸರ ಆಶ್ರಯದಲ್ಲಿ ವಿಜೃಂಭಿಸಿ ಈಗಲೂ ಮುಂದುವರೆದಿರುವ ದಸರಾ ಉತ್ಸವವಂತೂ ವಿಶ್ವಪ್ರಸಿದ್ಧ. ಕನ್ನಡ ಸಾಹಿತ್ಯದಲ್ಲಿ ಪಂಪ, ರನ್ನ, ಕುಮಾರವ್ಯಾಸ, ಕುವೆಂಪು, ಶಿವರಾಮ ಕಾರಂತರು ಮುಂತಾದವರ ಕೊಡುಗೆಗಳ ಶತಮಾನಗಳ ಕಾಲ ನಿಲ್ಲುವಂಥದ್ದು. ದೇಶದಲ್ಲೇ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದ ಹೆಗ್ಗಳಿಕೆಯೂ ಕನ್ನಡ ಸಾಹಿತ್ಯಕ್ಕೆ ಇದೆ. ಸ್ವಾತಂತ್ರ್ಯದ ನಂತರ ದಶಕಗಳಲ್ಲಿ ನೂರಾರು ನಾಯಕರು ರಾಜ್ಯದ ಅಭಿವೃದ್ಧಿಗೆ ಕಾರಣಕರ್ತರು ಆಗಿದ್ದಲ್ಲದೆ ರಾಷ್ಟ್ರ ರಾಜಕಾರಣದಲ್ಲಿಯೂ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಕನ್ನಡ ನಾಡಿನ ಈವರೆಗಿನ ಸಾಧನೆಗಳು ಇಲ್ಲಿ ಸ್ಮರಣೀಯ. ಬೆಂಗಳೂರು ಭಾರತದ ಸಿಲಿಕಾನ್ ವ್ಯಾಲಿ ಎಂದೇ ಪ್ರಸಿದ್ಧವಾಗಿದೆ. ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ, ಏರೋಸ್ಪೇಸ್ ಇದಕ್ಕೆ ಕನ್ನಡದಲ್ಲಿ ಏನೆನ್ನಬಹುದು?
ಇದಕ್ಕೆ ಬಾಹ್ಯಾಕಾಶದಲ್ಲಿ ಇರುವ ಸ್ಥಳಾವಕಾಶ ಹಾಗೂ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿದೆ. ಇಸ್ರೋ, ಇನ್ಫೋಸಿಸ್, ವಿಪ್ರೋ ಮುಂತಾದ ಸಂಸ್ಥೆಗಳು ಇಲ್ಲಿಂದಲೇ ಹೊರಹೊಮ್ಮಿವೆ. ಕೃಷಿ ಕ್ಷೇತ್ರದಲ್ಲಿ ಕಾಫಿ, ರೇಷ್ಮೆ, ಮೆಣಸಿನಕಾಯಿ ಉತ್ಪಾದನೆಯಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದೆ. ಶಿಕ್ಷಣ ಕ್ಷೇತ್ರದಲ್ಲಿ I I S C, I I M ಮುಂತಾದ ಸಂಸ್ಥೆಗಳು ಮೂಡಿಸಿರುವ ಹೆಜ್ಜೆಗುರುತುಗಳು ಗಮನಾರ್ಹವಾಗಿವೆ. ಆರೋಗ್ಯ ಕ್ಷೇತ್ರದಲ್ಲಿ ಹಲವು ಆಸ್ಪತ್ರೆಗಳು ವಿಶ್ವದರ್ಜೆಯ ಸೇವೆಯನ್ನು ನೀಡುತ್ತಿವೆ. ಆದರೆ ಇನ್ನೂ ಸಾಧಿಸಬೇಕಾದ ವಿಷಯಗಳು ಬಹಳಷ್ಟು ಇವೆ. ನಗರ ಗ್ರಾಮೀಣ ಸಮಾನತೆ, ಸರ್ವರಿಗೂ ಶುದ್ಧ ನೀರು, ಉದ್ಯೋಗ ಸೃಷ್ಟಿ, ಪರಿಸರ ರಕ್ಷಣೆ ಮುಖ್ಯ ಸವಾಲುಗಳು ಆಗಿವೆ. ಸಂಚಾರ ದಟ್ಟಣೆ, ಜಲ ವಿವಾದ, ಗಡಿ ವಿವಾದದಂತಹ ಸಮಸ್ಯೆಗಳು ಬಗೆಹರಿಯಬೇಕಾಗಿದೆ. ನೆರೆ ರಾಜ್ಯಗಳೊಂದಿಗಿನ ಸಂಬಂಧಗಳು ಸೌಹಾರ್ದಯುತವಾಗಿದ್ದರೂ ಕೆಲವೆಡೆ ಕೆಲವೊಮ್ಮೆ ನೆಲ ಜಲ ವಿವಾದ ಭುಗಿಲೆದ್ದು ದ್ವೇಷಮಯ ಪರಿಸ್ಥಿತಿಗೆ ಕಾರಣವಾಗುತ್ತದೆ. ಸೌಹಾರ್ದಯುತ ಚರ್ಚೆಯ ಮೂಲಕ ಇವುಗಳಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕಿದೆ. ಕನ್ನಡ ಭಾಷೆಯ ಉಳಿವಿನ ವಿಷಯವಂತೂ ಈಗ ನಿರ್ಣಾಯಕ ಹಂತಕ್ಕೆ ಬಂದು ನಿಂತಿದೆ. ಅನ್ಯ ಭಾಷೆಗಳ ಪ್ರಾಬಲ್ಯ ಬೆಳೆಯುತ್ತಿರುವುದರಿಂದ ಕನ್ನಡವನ್ನು ಶಾಲಾ ಹಂತದಲ್ಲಿ ಮತ್ತು ಆಡಳಿತದಲ್ಲಿ ಉಳಿಸುವ ದೊಡ್ಡ ಹೊಣೆಗಾರಿಕೆ ಸಮಕಾಲೀನ ಸಮಾಜದ ಮೇಲಿದೆ. ಡಿಜಿಟಲ್ ಯುಗದಲ್ಲಿ ಕನ್ನಡ ಸಾಫ್ಟ್ವೇರ್ಗಳು, ಆ್ಯಪ್ಗಳು ಅಭಿವೃದ್ಧಿಪಡಿಸಬೇಕಾಗಿವೆ ಇನ್ನೂ ಹೆಚ್ಚಾಗಿ. ಕನ್ನಡ ರಾಜ್ಯ ಉತ್ಸವದಂತಹ ಸಂದರ್ಭಗಳು ಭಾಷೆಯ ಏಳಿಗೆಯ ಬಗ್ಗೆ ಪುನರ್ನನನ ಮಾಡಿಕೊಳ್ಳಲು, ಅಂದರೆ ಮನನ ಮಾಡಿಕೊಳ್ಳುವ ಅವಕಾಶ ನೀಡುತ್ತವೆ. ಇದನ್ನು ಸಮರ್ಥವಾಗಿ ಬಳಸಿಕೊಳ್ಳೋಣ, ನಾಡು ನುಡಿಯ ಸೇವೆಗೆ ಕಟಿಬದ್ಧರಾಗಿರೋಣ, ಹೌದಲ್ಲವೇ? ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಆರೋಗ್ಯ ಸಂಬಂಧಿತ ವಿಷಯಕ್ಕೆ ಬಂದಾಗ ಕಳೆದ ತಿಂಗಳು ಅಕ್ಟೋಬರ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಯಾವ ದಿನಗಳನ್ನು ಆಚರಿಸಿದಿರಿ? ಕ್ಷಯರೋಗ ದಿನ, ಅಪಸ್ಮಾರ ದಿನ, ಸ್ತನ ಕ್ಯಾನ್ಸರ್ ದಿನ, ದೃಷ್ಟಿದೋಷ ದಿನ ಹಾಗೂ ಹೃದಯ ಬಡಿತ ನಿರಂತರವಾಗಿ ಸಾಗುತ್ತಿರಲಿ ಮತ್ತು ಇನ್ನೂ ಒಂದು ದಿನವಿದೆ. ಇದನ್ನು ನಾವು ಈ ರೀತಿಯಾಗಿ ಈ ದಿನಗಳನ್ನು ಯೋಚಿಸಿದರೆ ಹೇಗಾಗುತ್ತದೆ? ಕ್ಷಯರೋಗ ಮತ್ತು ನಿರ್ಮೂಲನೆ, ಅಪಸ್ಮಾರ ರೋಗ ತಡೆಗಟ್ಟುವಿಕೆ, ಸ್ತನ ಕ್ಯಾನ್ಸರ್ ಇದಕ್ಕೆ ಜಾಗೃತಿಗಿಂತಲೂ ಅವಶ್ಯವಾಗಿ ಇಂದು ವರ್ಣತಂತುಗಳಲ್ಲಿ ಸ್ತನ ಕ್ಯಾನ್ಸರಿನ ವರ್ಣತಂತು ಸಿಕ್ಕಿರುವುದರಿಂದ ಇದಕ್ಕೆ ಪರಿಹಾರ ಖಂಡಿತವಾಗಿಯೂ ಸಾಧ್ಯವಿದೆ. ಹಾಗೂ ದೃಷ್ಟಿ ದೋಷ, ಇದನ್ನು ಕೆಲ ದೃಷ್ಟಿದೋಷವಿರುವ ಕಣ್ಣಿನ ರೋಗಗಳಲ್ಲಿ ಸಾಧ್ಯವಿಲ್ಲದ ಮಾತುಗಳು ಇವೆ. ಹೀಗಾಗಿ ಕಣ್ಣಿನ ಆರೋಗ್ಯದ ಅಂಗಳದಲ್ಲಿ ಇನ್ನೂ ಹೆಚ್ಚಿನ ಸಂಶೋಧನೆಗಳು ಈ ನಿಟ್ಟಿನಲ್ಲಿ, ಅಂದರೆ ದೃಷ್ಟಿದೋಷ ವಿಷಯದಲ್ಲಿ ನಡೆಯಲಿ ಹಾಗೂ ಜಗತ್ತಿನಾದ್ಯಂತ ಇಂತಹ ದೃಷ್ಟಿದೋಷ ಉಳ್ಳವರಿಗೆ ಪರಿಹಾರ ಸಿಗಲಿ ಎಂದು ಆಶಿಸೋಣ. ಇನ್ನೂ ಒಂದು ದಿನ ಉಳಿಯಿತಲ್ಲವೇ? ಅದೇ ಮನಸ್ಸೇ ಓ ಮನಸ್ಸೇ. ಹಾಂ, ಹೌದು, ಈ ಆಧುನಿಕ ಕನ್ನಡ ಯುಗದಲ್ಲಿ ಖ್ಯಾತ ಕನ್ನಡ ವೈದ್ಯ ಬರಹಗಾರ ಆಧುನಿಕ ಯುಗದಲ್ಲಿ ಆದ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು ಎಂದಿಗೂ ಮನಸ್ಸನ್ನು ವ್ಯಾಪಾರವನ್ನಾಗಿಸದೆ ವೃತ್ತಿ ಹಾಗೂ ಪ್ರವೃತ್ತಿಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಇವರ ನೂರಾರು ಲೇಖನಗಳನ್ನು ಓದಿ ಹಾಗೂ ಮನಸ್ಸಿನ ವ್ಯಾಪಾರದ ಮನಸ್ಸೇ ಓ ಮನಸ್ಸೇ ಸಮಸ್ಯೆಗಳನ್ನು ಅವರ ಲೇಖನಗಳಿಂದ ಗುಣಪಡಿಸಿಕೊಳ್ಳಲು ಸಾಧ್ಯವಿದೆ ಕನ್ನಡ ಭಾಷೆಯಲ್ಲಿ. ನಿನ್ನೆಯಷ್ಟೇ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಒಂದುನೂರ ಐವತ್ತನೆಯ ಜನ್ಮದಿನದ ವರ್ಷಾಚರಣೆಯನ್ನು ಆಚರಿಸಲಾಗಿದೆ. ಹೌದು, ಕರ್ನಾಟಕವೂ ಕೂಡ ಹೀಗೆ ಏಕೀಕರಣಗೊಂಡ ರಾಜ್ಯವೇ ಆಗಿದೆ. ಮೊದಲು ಇದು ಮೈಸೂರು ಪ್ರಾಂತ್ಯ, ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯ ಎಂದು ವಿಂಗಡಣೆಯಾಗಿತ್ತು. ಕರ್ನಾಟಕದ ಏಕೀಕರಣ ಚಳುವಳಿಗೊಂಡ ನಂತರ ಕರ್ನಾಟಕವಾಗಿ, ಸಂಪೂರ್ಣ ಕರ್ನಾಟಕವಾಗಿ ಮಾರ್ಪಟ್ಟಿದೆ. ಈ ಚಳುವಳಿಯಲ್ಲಿ, ಕರ್ನಾಟಕ ಏಕೀಕರಣದ ಚಳುವಳಿಯಲ್ಲಿ ಅನೇಕ ಅನೇಕ ಜನರು ಇದ್ದರೂ ಮುಂಚೂಣಿಯಲ್ಲಿ ಕಂಡುಬರುವುದು ಶ್ರೀಯುತರಾದ ಆಲೂರು ವೆಂಕಟರಾಯರು. ಕೆಂಗಲ್ ಹನುಮಂತಯ್ಯ ಹಾಗೂ ಹರ್ಡೀಕರ್ ಮಂಜಪ್ಪನವರನ್ನು ಇನ್ನೂ ಅನೇಕರನ್ನು ಸ್ಮರಿಸಲಾಗದೆ ಇರಲಾಗದು. ಪ್ರಾಂತ್ಯಗಳಲ್ಲಿ ಹೇಗೆ ವೈವಿಧ್ಯಮಯ ಕರ್ನಾಟಕ ಇದೆಯೋ ಹಾಗೆಯೇ ಖಾದ್ಯಗಳಲ್ಲಿಯೂ ಕೂಡ ಕರ್ನಾಟಕವು ಅನೇಕ ವೈವಿಧ್ಯಮಯ ಖಾದ್ಯಗಳನ್ನು ಹೊಂದಿವೆ. ಅದರಲ್ಲಿ ವಿಶಿಷ್ಟ ಖಾದ್ಯಗಳು ಎಂದೇ ಹೇಳಬೇಕೆಂದರೆ ಸಿಹಿ ತಿನಿಸುಗಳಲ್ಲಿ ಎಸ್, ಹೌದು, ಹಾಂ, ಏನೆಂದರೆ ಮೈಸೂರು ಪಾಕ್, ಮೈಸೂರಿನ ಮೈಸೂರು ಪಾಕ್ ಅಂತ ಹೇಳಬಹುದು. ಹಾಗೂ ಮಂಡ್ಯದ ಏನಿರಬಹುದು, ಮಂಡ್ಯದ ಮುದ್ದೆ ಹಾಗೂ ಬಸ್ಸಾರು ಮತ್ತು ಬಿಜಾಪುರದ ಬಿಳಿ ಜೋಳದ ರೊಟ್ಟಿ. ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ, ಎಣ್ಣೆಗಾಯಿ ಪಲ್ಯ ಅಂದರೆ ಬದನೆಕಾಯಿ ಪಲ್ಯ, ಶೇಂಗಾ ಚಟ್ನಿ, ಅಗಸಿ ಹಿಂಡಿ ಹಾಗೂ ಜುಣಕ ಮತ್ತು ಗಟ್ಟಿ ಮೊಸರು, ಮೊಳಕೆ ಕಾಳು ಪಲ್ಯಗಳು. ಹೌದು ಹೌದು. ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ಕೋರಿ ರೊಟ್ಟಿ, ನೀರು ದೋಸೆ ಮತ್ತು ಸರಿ ಎಂದರೂ ಹೌದೇ ಹೌದು. ಕರಾವಳಿಯ ಬಂಗಡೆ ಮೀನಿನ ಸಾರು, ಕೊಡಗಿನ ಆರೆಂಜ್ ಅಂದರೆ ಕಿತ್ತಳೆ ಹಣ್ಣಿನ ವೈನ್ ಹಾಗೂ ಮತ್ತಿನ್ನೇನು, ಹಾಂ, ಮಧ್ಯ ಕರ್ನಾಟಕದಲ್ಲಿ ಎಲ್ಲವೂ ಮಿಶ್ರಿತ ಮತ್ತು ಬೆಂಗಳೂರಿನ ಮೈಸೂರಿನ ಮಸಾಲೆ ದೋಸೆ, ಹೀಗೆ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತದೆ. ಹೌದು, ಇವೆಲ್ಲವೂ ಕರ್ನಾಟಕದ ಖಾದ್ಯ ಕೊಡುಗೆಗಳೇ. ಉಡುಪಿಯ ಸ್ವಾದಿಷ್ಟ ಸಾಂಬಾರು ಕೂಡ ಇದರಲ್ಲಿ ಇರುವುದಂತೂ ಖಂಡಿತ. ಮಲೆನಾಡಿನ ಕಡಬುಗಳು ಹಾಗೂ ಅಕ್ಕಿ ರೊಟ್ಟಿಯೂ ಕೂಡ ಸ್ವಾದಿಷ್ಟವೇ. ಕಿಚಡಿಯನ್ನು ದೇಶದಲ್ಲಿ ಸ್ವಾದಿಷ್ಟ ಆಹಾರವೆಂದು ಪರಿಗಣಿಸಲಾಗುತ್ತದೆ. ಹಾಗೆಯೇ ಕರ್ನಾಟಕದಲ್ಲಿ ಇದರ ಕರ್ನಾಟಕದಲ್ಲಿ ಅರ್ಥ ಬಿಸಿಬೇಳೆಬಾತ್. ಹೀಗೊಂದು ಕರ್ನಾಟಕದ ಏಕೀಕರಣಗೊಂಡ ಕರ್ನಾಟಕದ ಒಂದು ಸಮಗ್ರ ಮಾಹಿತಿಯನ್ನು ತುಣುಕು ಅಣಕುಗಳಲ್ಲಿ ಕೊಡಲು ನನ್ನ ಮಾತೃಭಾಷೆಯಾಗಿ ನನಗೆ ಅಭಿಮಾನವಿದೆ.